ಸರ್ ಹೇಳಿ, ಇವತ್ತು ರಾಜ್ಯದಲ್ಲಿ ದಿನನಿತ್ಯ ಬೆಲೆ ಏರಿಕೆ ಆಗ್ತಾ ಇದೆ. ಹಾಲಾಯಿತು, ನೀರಾಯಿತು, ಡೀಸೆಲ್ ಆಯಿತು, ನೀರ ಮೇಲೂ ಕೂಡ ಎಲ್ಲ ರೇಟ್ ಜಾಸ್ತಿ ಮಾಡ್ತಿದ್ದಾರೆ. ಏನು ಅನ್ಸುತ್ತೆ ನಿಮಗೆ ಇದು?
ಸರ್ ಏನು ಸರ್, ಅವರು ರಾಜಕೀಯದವರು ಇನ್ನೇನು ಅವರ ಒಂದು ಜೇಬನ್ನು ತುಂಬಿಸ್ಕೋಬೇಕು, ಅವ್ರ ಹೊಟ್ಟೆ ತುಂಬಿಸ್ಕೋಬೇಕು, ಬಡ ಸಾಮಾನ್ಯರ ಹೊಟ್ಲಿ ಸರ್ವನಾಶ ಆಗಬೇಕು. ಈ ರೀತಿ ಇವತ್ತು ನಮ್ಮನ್ನು ತುಳಿದು ತಮ್ಮ ಹೊಟ್ಟೆಗಳನ್ನ ತುಂಬಿಸ್ಕೊಳ್ಳೋಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಹಾಲಿನ ರೇಟ್ ಆಗಿರ್ಬೋದು, ಇನ್ನೊಂದು ಪೆಟ್ರೋಲು ಡೀಸೆಲು ಮತ್ತೊಂದು, ಇವತ್ತೇನು ನಿರಂತರವಾಗಿ ಬೆಲೆ ಏರಿಕೆ ನಡೀತಾನೇ ಇದೆಯೋ ಇದರಿಂದ ಇವತ್ತು ಸಾಮಾನ್ಯರು ಏನು ಜನಸಾಮಾನ್ಯರು ನಾವಿದ್ದು ನಮಗಂತೂ ಭೂಮಿ ಮೇಲೆ ಬದುಕೋಕೆ ಅವಕಾಶನೇ ಇರಬಾರ್ದು ಅಂಥ ಒಂದು ವಾತಾವರಣವನ್ನು ಇವತ್ತು ನಿರ್ಮಾಣ ಮಾಡ್ತಾ ಇದ್ದಾರೆ. ಅದೇ ಇವತ್ತು ನಮಗೆ ಮೀಟ್ರ್ ಚಾರ್ಜ್ ಜಾಸ್ತಿ ಮಾಡಿ ಇಲ್ವಾ ಮತ್ತೊಂದು ನಮ್ಮ ಜನಸಾಮಾನ್ಯರ ಕೈಗೆ ಎಟ್ಕಂತ ಸಾಮಾನು ಏನಿದೆ ಇಂಥದ್ದನ್ನು ನಮಗೊಂದು ಉತ್ತಮವಾದ ಗುಣಮಟ್ಟದಲ್ಲಿ ಕೊಡಿ ಅಂತಂದರೆ ಅದನ್ನು ಕೂಡ ಯೋಗ್ಯತೆ ಅಂತೂ ಇವತ್ತಿನ ರಾಜಕೀಯದವ್ರಿಗಿಲ್ಲ. ಅವರು ಯಾವ ರೀತಿ ಬೇಕೋ ಅವ್ರಿಗೆ ಅವ್ರ ಸಂಬಳ ಜಾಸ್ತಿ ಮಾಡ್ಕೊಳ್ಳೋದಾಗಲಿ, ವಿಧಾನಸೌಧಕ್ಕೆ ಇಲ್ಲ ಅವ್ರು ಓಡಾಡೋಕ್ಕೆ ಕಾರ್ ತಗೊಳ್ಳೋದಾಗಲಿ, ಇದನ್ನು ಮಾತ್ರ ನಮ್ಮಂಥವ್ರ ಬಡವ್ರನ್ನ ಪರ್ಮಿಷನ್ ಕೇಳದೆ ಯಾವ್ದು ಬೇಕು ಅದನ್ನು ತಗೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತಿನ ಸರ್ಕಾರ ಇವತ್ತು ಯಾರೇ ರಾಜಕೀಯ ಬರಲಿ ಸರ್, ಅದು ಯಾವುದೇ ಪಕ್ಷ ಆಗಿರಲಿ, BJP ಇನ್ನೊಂದು ಮತ್ತೊಂದು ಮತ್ತೊಂದು ಇಲ್ಲಪ್ಪ ಕಾಂಗ್ರೆಸ್ಸು JDS ಅಂತೇಳಿ ದೂರೋದಲ್ಲ. ರಾಜಕೀಯದವ್ರು ಎಲ್ಲರೂ ಒಟ್ಟಾರೆ ಏನು ಇವತ್ತಿನ ರಾಜಕೀಯ ಏನಿದೆಯೋ ಇದೆಲ್ಲರೂ ಕೂಡ ಇರೋಂಥದ್ದು ಅವ್ರನ್ನ ತುಂಬಿಸ್ಕೊಳ್ಳೋಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಬಡವ್ರ ಕಡೆಗೆ, ಜನಸಾಮಾನ್ಯರ ಕಡೆಗೆ ಅವ್ರ ಬದುಕು ಇವತ್ತು ಯಾವ ರೀತಿ ನಡೀತಾ ಇದೆ, ಅವ್ರಿಗೆ ನಾವೇನು ಅನುಕೂಲವನ್ನು ಮಾಡಿಕೊಡ್ಬೇಕು ಅನ್ನೋವಂಥ ನಿಟ್ಟಿನಲ್ಲಿ ಯೋಚನೆ ಮಾಡೋ ಅಂಥ ಯಾವೊಬ್ಬ ಸಮರ್ಥ ನಾಯಕನೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಏನಿದೆ ಯಾರನ್ನೂ ಪಡೆದಿಲ್ಲ ಸರ್. ಇದು
ಇವತ್ತು ಗ್ಯಾರಂಟಿ ಕೊಟ್ರಲ್ಲ, ಗ್ಯಾರಂಟಿಗೆ ದುಡ್ಡು ಉಳ್ಸೋಕೆ ಇದೆಲ್ಲ ಮಾಡ್ತಿದ್ದಾರೆ ಅನ್ಸುತ್ತಾ ನಿಮಗೆ?
ಹಾಂ ಸರ್, ಗ್ಯಾರಂಟಿ ಹೇಳ್ ಸರ್, ಇದು ಹೆಂಗೆ ಒಂದು ಕಿತ್ಕೊಂಡು ಇನ್ನೊಂದನ್ನು ಕೊಡೋ ಅಂಥ ಕೆಲಸ, ಇದು ಜನರ ಕಣ್ಣಿಗೆ ಮಣ್ಣೆರ್ಚೋ ಅಂಥ ಕೆಲಸ ಅಷ್ಟೇ. ಒಂದು ಕಡೆ ಕೊಡ್ತಾರೆ, ಒಂದು ಕಡೆ ಕಿತ್ಕೊಳ್ತಾರೆ. ಇವತ್ತು 2000 ರೂಪಾಯಿ ಅವ್ರು ಕೊಡ್ತಾ ಇದ್ದಾರೆ, ಇನ್ನೊಂದೇನೋ ರೇಷನ್ ಕೊಡ್ತಾ ಇದ್ದಾರೆ ಹೇಳ್ತಾ ಇರ್ಬೋದು. ಇವತ್ತು ಯಾವ ರಾಜಕಾರಣಿ ರೇಷನ್ ಅಂಗಡಿಲಿ ಕೊಡ್ತಾ ಇರ್ತಕ್ಕಂಥ ರೇಷನ್ ತೊಗೊಂಡು ಯಾವನ್ ತಿಂತಾ ಇದ್ದಾನೆ ಹೇಳಿ ಸರ್? ಯಾರು ಒಬ್ಬನೇ ಒಬ್ಬ ರಾಜಕಾರಣಿ ಯಾವುದೇ ಪಕ್ಷದವನಾಗಿರಲಿ ರೇಷನ್ ಅಂಗಡಿನಲ್ಲಿ ಹೋಗಿ ಏನಾರು ರೇಷನ್ ತೊಗೊಂಡು ತಿಂತಾ ಇದ್ದಾರಾ? ನಮ್ಗೆ ಅಂಥ ರೇಷನ್ನ ಕೊಡ್ತಾರೆ, ಫ್ರೀಯಾಗಿ ಕೊಡ್ತೀನಿ ಫ್ರೀಯಾಗಿ ಕೊಡ್ತೀನಿ ಅಂದ್ಬಿಟ್ಟು ಅದನ್ನು ಏನೋ ಎಷ್ಟು ಕೊಡ್ತಾಯಿದ್ರು ಈಗ ಎಲ್ಲಿಗೆ ಬರ್ತಾ ಇದೆ ನೀವೇ ನೋಡ್ತಾ ಇದ್ದೀರಾ ಸಾಮಾನ್ಯವಾಗಿ. ಇವತ್ತು ಆಯಿತು ಬಸ್ನ ಫ್ರೀ ಬಿಟ್ಟಿದ್ದೀನಿ ಅಂತೇಳಿ ಹೇಳಿದರು. ನಿರಂತರವಾಗಿ ಈ ಸರ್ಕಾರ ಬಂದಾಗಿಂದ ಎಷ್ಟು ಬೆಲೆ ಏರಿಕೆ, ಯಾವುದ್ಯಾವುದೋ ವಸ್ತು ಯಾವ್ಯಾವ ಇದರಿಂದ ರೇಟ್ ಜಾಸ್ತಿ ಆಗಿದೆ. ಮತ್ತು ಬಸ್ ಚಾರ್ಜ್ ತೊಗೊಳ್ಳಿ, ಅವ್ರು ಹೆಂಗಸ್ರಿಗೆ ಫ್ರೀ ಕೊಟ್ಟರು ಹೊರತು ಗಂಡಸ್ರಿಗೆ ಅದರ ಹೊರೆನ ಎಷ್ಟು ಹೆಚ್ಚಿಸಿದ್ರು, ಎಲ್ಲವನ್ನೂ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಅವ್ರ ಹೊಟ್ಟೆಯನ್ನು ತುಂಬಿಸ್ಕೋಬೇಕು, ದೋಚಬೇಕು, ಕಣ್ಣು ಕಣ್ಣಂಗೆ ದೋಚಬೇಕು, ದೋಚ್ಕೊಳ್ತಾ ಇದ್ದಾರೆ ಸರ್.
ಈಗ ಕೆಲಸ ಮಾಡುವಾಗ ಮೈಂಡ್ ಫ್ರೀ ಆಗಲಿ ಅಂತ ಟೀ ಕಾಫಿ ಕುಡಿತೀರಿ, ಅದಕ್ಕೂ 5 ರೂಪಾಯಿ ಜಾಸ್ತಿ ಮಾಡ್ತಿದ್ದಾರೆ.
ಖಂಡಿತ ಸರ್, ಪ್ರತಿಯೊಂದು ಸಕ್ಕರೆ ಟೀ ಪಟ್ನ ಇದು ನಾವಿಲ್ಲೆಲ್ಲ ಮನೆಗೆ ಹೋಗಿ ಕುಡಿಯೋಣ ಅಂದರು ಅದೇ ಇಲ್ಲಿ ದುಡ್ಡು ಕೊಟ್ಟು ಕುಡಿಬೇಕಲ್ಲ ಅಂತ ಮನೆಗೆ ಹೋದ್ರು ಅಲ್ಲಿ ಸಕ್ಕರೆ ಮೇಲೆ ಟ್ಯಾಕ್ಸು, ನೀರು ಮೇಲೆ ಟ್ಯಾಕ್ಸು, ಮತ್ತೊಂದು ಮೇಲೆ ಟ್ಯಾಕ್ಸು, ಎಲ್ಲವನ್ನು ದೋಚಬೇಕು, ದೋಚ್ಕೊಳ್ತಾ ಇದ್ದಾರೆ. ಇದಿಷ್ಟೇ ಸರ್, ಇವ್ರ ಸರ್ಕಾರದಿಂದ ಏನೂ ಉಪಯೋಗ ಇಲ್ಲ ಸರ್. ಒಟ್ಟಿನಲ್ಲಿ ಬಡ ಸಾಮಾನ್ಯರು ಹೆಂಗಿದ್ದೀವಿ ಅಂತಂದ್ರೆ ನಮ್ಮ ಪರಿಸ್ಥಿತಿಗಳು ಇವತ್ತು ಬಾಯ್ಬಿಟ್ಟು ಕೇಳ್ಕೊಳಕ್ ಆಗ್ತಾ ಇಲ್ಲ, ಬೇರೆಯವ್ರ ಹತ್ರ ಹೇಳ್ಕೊಳಕ್ ಆಗ್ತಾ ಇಲ್ಲ, ಈ ಕಡೆ ನೇಣಕ್ಕೊಂದು ಸಹಾಯಕ್ಕೂ ಆಗ್ತಾ ಇಲ್ಲ. ಏನೋ ಮನೆ ಜವಾಬ್ದಾರಿ ಇದೆ, ನಾವು ಗಂಡು ಮಕ್ಕಳು ಹೊರಗಡೆ ಬಂದಿರ್ತೀವಿ, ದುಡಿಬೇಕು, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ಬಾರ್ದು ನಮ್ಮ ನೋವುಗಳ, ಆದರೂ ದುಡಿಬೇಕು. ಜನಸಾಮಾನ್ಯರು ನಾವು ನೋಡ್ಕೊಳಕ್ ನಗ್ನಗ್ತಾ ಬದುಕಬೇಕು, ಇಂಥ ವಾತಾವರಣ ಅಷ್ಟೇ ಸರ್ ನಮಗೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.